ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನನ್ನ ಸ್ಟುಡಿಯೋಗೆ ಕೆಲವೊಂದು ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಪಾರ್ಸಲ್ ಮಾಡಿದ್ದಾರೆ. ಇವರು ಮೂಲತಃ ವೈದ್ಯನಾಥೇಶ್ವರ ದೇವರನ್ನ, ಆರಿಕೋಡಿಯ ಚಾಮುಂಡೇಶ್ವರಿ ಅಮ್ಮನನ್ನ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ, ಸೌತಡಕದ ಮಹಾಗಣಪತಿಯನ್ನ ಮನಸಾರೆ ಸ್ಮರಣೆ ಮಾಡ್ತಾ, ಹಾಗೇನೆ ಅವರ ಕುಟುಂಬದ ಮನೆಯ ದೈವಿಕ ಶಕ್ತಿಗಳನ್ನ ಆರಾಧನೆ ಮಾಡಿಕೊಳ್ತಾ ಈ ಒಂದು ಆಯುರ್ವೇದಿಕ್ ಅನ್ನುವಂತಹ ಪ್ರಾಡಕ್ಟ್ಗಳನ್ನ ಜನರಿಗೆ ಕೊಟ್ಟು, ಅಂದ್ರೆ ನಾಟಿ ಔಷಧಗಳನ್ನ ಜನರಿಗೆ ಕೊಟ್ಟು ಸಾಕಷ್ಟು ರೀತಿಯ ತೊಂದರೆಗಳನ್ನ ಕಡಿಮೆ ಮಾಡಿರುವವರು. ಕಳೆದ ಒಂದು ವರುಷದ ಹಿಂದೆ ನಾನು ಕೊಕ್ಕಡದ ಪ್ರಸಿದ್ಧವಾಗಿರುವಂತಹ ಆಯುರ್ವೇದಿಕ್ ನಾಟಿ ಔಷಧವನ್ನ ಕೊಡುವಂತಹ ಒಂದು ತಾಯಿಯನ್ನ ಭೇಟಿಯಾಗಿದ್ದೆ. ಅವರ ಮಗಳು ಇವಾಗ ಅವರ ಅಳಿಯನ ಜೊತೆಗೂಡಿ ಬೆಂಗಳೂರಿನಲ್ಲಿ ಈ ಒಂದು ಮನೆಯಲ್ಲಿ ನಾವು ನಮ್ಮ ಹಲವಾರು ರೀತಿಯ ತೊಂದರೆಗಳಿಗೆ ಗುಣಪಡಿಸಬಹುದಾದಂತಹ ಔಷಧವನ್ನ ತಯಾರು ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಅಂತ ಕೆಲವೊಂದು ಪ್ರಾಡಕ್ಟ್ಗಳನ್ನು ಇವತ್ತು ನನ್ನ ಸ್ಟುಡಿಯೋಗೆ ಅವರು ಕಳಿಸ್ಕೊಟ್ಟಿದ್ದಾರೆ. ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ಸ್ಗಳು ನಿಮಗೆ ಇದ್ರೆ, ಆಯುರ್ವೇದಿಕ್ ಔಷಧದ ಮೂಲಕ ಕಡಿಮೆ ಮಾಡಬೇಕು ಅಂತ ಹೇಳುವಂತ ಆಲೋಚನೆ ಇದ್ರೆ ಖಂಡಿತವಾಗ್ಲೂ ಇವರನ್ನ ಸಂಪರ್ಕ ಮಾಡಿಕೊಳ್ಳಬಹುದು. ಜೊತೆಗೆ ಹಳೆಯ ಎಷ್ಟೇ ವರುಷದ ಹಳೆಯ ನೋವುಗಳು ನಮ್ಮ ದೇಹದಲ್ಲಿ ಇದ್ರೂ ಕೂಡ ಇವರು ಮಸಾಜನ್ನ ಮಾಡುವುದರ ಮೂಲಕ, ಮಹಿಳೆಯರಿಗೆ ಪ್ರತ್ಯೇಕ, ಪುರುಷರಿಗೆ ಪ್ರತ್ಯೇಕವಾಗಿರುವಂತಹ ಮಸಾಜನ್ನ ಮಾಡುವುದರ ಮೂಲಕವೂ ಸಾಕಷ್ಟು ಮಂದಿಯ ನೋವುಗಳನ್ನು ನಿವಾರಣೆ ಮಾಡಿದ್ದಾರೆ. ಇನ್ನೂ ಕೂಡ ನಿಮಗೆ ಅವಕಾಶಗಳನ್ನ ಇವರು ಕಲ್ಪಿಸಿಕೊಟ್ಟಿದ್ದಾರೆ. ಈಗಾಗಲೇ ನೀವು ಕೊಕ್ಕಡಕ್ಕೆ ಹೋದ್ರೆ ಸಾಕಷ್ಟು ರೀತಿಯಲ್ಲಿ ಆಯುರ್ವೇದಿಕ್ ಔಷಧವನ್ನು ಪಡ್ಕೊಂಡು ಬಂದಿದ್ದಾರೆ, ಬೇರೆ ಬೇರೆ ವಿಭಾಗದಲ್ಲಿ ಗುಣಮುಖರಾಗಿದ್ದಾರೆ. ಹಾಗೆಯೇ ಬೆಂಗಳೂರಿನಲ್ಲೂ ಕೂಡ ಇವರು ಇರುವ ಕಾರಣದಿಂದ ಬೆಂಗಳೂರಿನಲ್ಲೂ ಕೂಡ ಇವರ ಔಷಧವನ್ನು ಕೊಡ್ತಾ ಇದ್ದಾರೆ. ಸೊ ಇವರ ಆಯುರ್ವೇದದ ಶ್ರೀ ಚಾಮುಂಡೇಶ್ವರಿ ಆಯುರ್ವೇದ ಮಸಾಜ್ ಸೆಂಟರ್ ಅಂತ ಇದೆ. ಇವರು ಏನೆಲ್ಲ ಪ್ರಾಡಕ್ಟ್ಗಳು ಅಂದ್ರೆ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಅಂದ್ರೆ ಕೊರಿಯರ್ ಮಾಡ್ತಾರೆ. ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ ಕೊರಿಯರ್ ಮಾಡೋದಕ್ಕೆ ಆಗೋದಿಲ್ಲ, ಅದು ಅವರು ಇರುವಲ್ಲಿಗೆ ಹೋಗಿ ಅದರ ಒಂದು ಉಪಯೋಗವನ್ನ ಪಡ್ಕೊಳ್ಬೇಕಾಗುತ್ತೆ. ನೋಡಿ, ಇವರಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಕೈಕಾಲು ಮಸಾಜ್ ಮಾಡ್ತಾರೆ. ಎಷ್ಟೇ ಹಳೆಯ ನೋವುಗಳಿದ್ರು ಕೂಡ ಕೈಕಾಲು ಮಸಾಜ್ ಮಾಡ್ತಾರೆ. ಬೆನ್ನು ನೋವು, ಸೊಂಟ ಮತ್ತು ಮಂಡಿ ನೋವಿಗೆ ಮಸಾಜ್ ಮಾಡ್ತಾರೆ. ಸ್ತ್ರೀಯರಿಗೆ ಸ್ತ್ರೀಯರಿಂದಲೇ ಮಸಾಜ್, ಹಾಗೆಯೇ ನೆಗಡಿ, ಕೆಮ್ಮು, ಕಫ, ಕೂದಲು ಉದುರುವಿಕೆ, ಕಿಡ್ನಿ ಸ್ಟೋನ್, ತಲೆನೋವು, ಹಲ್ಲು ನೋವು, ಗ್ಯಾಸ್ಟ್ರಿಕ್ ಮತ್ತು ಮುಟ್ಟಿನ ಹೊಟ್ಟೆ ನೋವು, ಸೋರಿಯಾಸಿಸ್, ಈ ತರದ ಎಲ್ಲ ನಾಟಿ ಔಷಧಗಳು ಇವರಲ್ಲಿ ಲಭ್ಯ ಇದೆ. ಬೆಂಗಳೂರಿನಲ್ಲಿ ಇವರ ಒಂದು ಅಡ್ರೆಸ್ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ, PR jewellers ಎದುರಿನ ರಸ್ತೆ, ಮೊದಲನೇ ಮಹಡಿ, JP ನಗರ 7ನೇ ಭಾಗ, 10ನೇ ಮುಖ್ಯ ರಸ್ತೆ, ಪುಟ್ಟೇನಹಳ್ಳಿ, TDPV complex, Bengaluru 500078. ಇವರ CONTACT NUMBER ಕೆಳಗೆ ಹಾಕಿದ್ದೀನಿ. ಸುಭಾಷ್ ಚಂದ್ರ ಹಾಗೇನೆ ಗೀತಾ ಅಂತ ಇವರ ಹೆಸರಿದೆ. ಸೊ ಇವರು ಊರಿನವರು, ಅಂದ್ರೆ ಕೊಕ್ಕಡದವರು, ಬೆಂಗಳೂರಿನಲ್ಲಿ ಹೋಗಿ ಈ ಒಂದು ಸೇವೆಯನ್ನು ನೀಡ್ತಾ ಇದ್ದಾರೆ. ಸೊ ಯಾರಾದರೂ ಹೋಗ್ತೀರಿ ಅಂತ ಹೇಳಿದ್ರೆ ಒಂದು ದಿನಕ್ಕೆ ಮುಂಚಿತವಾಗಿಯೇ ಕರೆಯನ್ನ ಮಾಡಿ ಹೋಗಬೇಕಂತೆ. ಬೆಳಿಗ್ಗೆ 8:30ರಿಂದ ರಾತ್ರಿ 8:30 ಗಂಟೆಯವರೆಗೆ ಶ್ರೀ ಚಾಮುಂಡೇಶ್ವರಿ ಆಯುರ್ವೇದಿಕ್ ಮಸಾಜ್ ಸೆಂಟರ್ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಕೆಲವು ಪ್ರಾಡಕ್ಟ್ಗಳನ್ನು ಅವರು ನನಗೆ ಕಳುಹಿಸಿ ಕೊಟ್ಟಿದ್ದಾರೆ. ಏನೆಲ್ಲ ಪ್ರಾಡಕ್ಟ್ಗಳು ಅನ್ನೋದನ್ನು ನಾನು ಇವಾಗ ನೋಡ್ತೇನೆ. ನೋಡಿ, ಇದು ಕೊರಿಯರ್ ಮಾಡಿದ್ದಾರೆ ಅವರು.
ಈ ಎಣ್ಣೆ, ಈ ಆಯುರ್ವೇದಿಕ್ ಎಣ್ಣೆ, ಇದು ನೋವಿನ ಎಣ್ಣೆ ಅಂತೆ. ಈ ಎಣ್ಣೆಯನ್ನ ಹಚ್ಚಿ 2 ಗಂಟೆ ಆದ ಮೇಲೆ ಬಿಸಿ ನೀರನ್ನ ಹಾಕಿಕೊಳ್ಳಬೇಕು, ನೋವು ವಾಸಿ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ಯಾರಿಗಾದ್ರೂ ಬೇಕಿದ್ರೆ ನಾನು ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕರೆಯನ್ನ ಮಾಡಿ. ಇದು ನೋವು ನಿವಾರಕ ತೈಲ, ಆಯುರ್ವೇದಿಕ್, ಕೊಕ್ಕಡದಲ್ಲಿ ತಯಾರಾಗಿರುವಂತಹ ವೈದ್ಯನಾಥ ದೇವರನ್ನ ನಂಬಿ, ಆ ಸ್ಥಳ ಸಾನ್ನಿಧ್ಯದ ದೈವಿಕ ಶಕ್ತಿಗಳನ್ನು ನಂಬಿ ಕೊಡ್ತಕ್ಕಂತಹ ಆಯುರ್ವೇದಿಕ್ ಔಷಧ ಇದು, ನೋವಿನ ಎಣ್ಣೆ. ಬೇರೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಕ್ಕಳ ಮೈಗೆ ಹಚ್ಚುವ ನಾಟಿಔಷದ, ಅಂದ್ರೆ ಆಯಿಲ್. ಮಕ್ಕಳಿಗೆ ನಿದ್ರೆ ಬರದಿದ್ದರೆ ಈ ಆಯಿಲ್ ಅನ್ನು ಹಚ್ಚಿ ಸ್ನಾನ ಮಾಡಿಸಬೇಕು, ಚೆನ್ನಾಗಿ ನಿದ್ರೆ ಬರ್ತದೆ. ಮಕ್ಕಳಿಗೆ ಬೇಕಾಗಿ ನಿದ್ದೆ ಬರದೆ ಮಕ್ಕಳು ಅಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ಚೆನ್ನಾಗಿ ಹಚ್ಚಿ, ನಿದ್ರೆ ಬರದಿದ್ರೆ ಈ ನೀರು ಹಚ್ಚಿ ನಂತರ ಸ್ನಾನ ಮಾಡಿಸ್ಬೇಕಂತೆ. ಸೊ ಹೆಚ್ಚಿನ ಡೀಟೇಲ್ ಆ ನಂಬರಿಗೆ ಕರೆಯನ್ನ ಮಾಡಿ ನೀವು ಕೇಳ್ಬೋದು. ಆನಂತರ ಬೇರೆ ಪ್ರಾಡಕ್ಟ್ ನೋಡಿ, ಗ್ಯಾಸ್ಟ್ರಿಕ್ ಮತ್ತು ಹಸಿವಾಗದೆ ಇರತಕ್ಕಂಥವ್ರು ಸಾಕಷ್ಟು ಮಂದಿಗೆ ಇರ್ತದೆ. ಹೊಟ್ಟೆ ಉಬ್ಬರುವಿಕೆ ಈ ಮೆಡಿಸಿನ್ ಅಂದ್ರೆ ಈ ಒಂದು ಪೌಡರ್ ಕಳಿಸ್ಕೊಟ್ಟಿದ್ದಾರೆ. ಇದು ಈ ರೀತಿಯ ತೊಂದರೆಗಳಿಗೆ ಇದು ರಾಮಬಾಣ ಅಂತ ಅವರು ಹೇಳ್ತಾರೆ. ಸೊ ಹಾಗೇನೆ ಮತ್ತೊಂದು ಆಯಿಲ್ ನೋಡಿ, ಕೂದಲು ಉದುರುವಿಕೆ ದೊಡ್ಡ ಪ್ರಾಬ್ಲಮ್ ಇದಿದೆ. ಸೊ ಯಾವುದೇ ಸಾಕಷ್ಟು ಆ್ಯಡ್ಗಳನ್ನ ಬೇರೆ ಬೇರೆ ಕಡೆಗಳಲ್ಲಿ ನೋಡಿರ್ಬೋದು, ಬಟ್ ಕೂದಲು ಉದುರುವಿಕೆಗೆ ಇವರು ಮನೆಯಲ್ಲೇ ತಯಾರು ಮಾಡಿರುವಂತಹ ಆಯಿಲ್ ಇದು. ಕೂದಲು ಅವರು ನನಗೆ ಫೋಟೋ ಕಳಿಸಿರುವ ಪ್ರಕಾರ ಬೇರೆಯವರದ್ದು ಫೋಟೋ ಕಳಿಸಿದ್ದಾರೆ. ಆಲ್ರೆಡಿ ಉದುರಿರುವಂತಹ ಕಡೆಗಳಲ್ಲಿ ಕೂದಲು ಮತ್ತೆ ಚಿಗುರಿದೆ, ಅವರು ಕಳಿಸಿದ್ದಾರೆ ನನಗೆ. ಕೂದಲು ಉದುರುವಿಕೆಗೆ ಈ ಎಣ್ಣೆಯನ್ನು ಹಚ್ಚಿದರೆ ಕೂದಲು ಉದುರುವುದು ನಿಲ್ಲುತ್ತದೆ ಮತ್ತು ಕೂದಲು ಉದ್ದ ಬೆಳೆಯುತ್ತದೆ ಅಂತ ಹೇಳೋದನ್ನ ಹೇಳಿದ್ದಾರೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಬಹುದು. ಯಾವುದೇ ಇಲ್ಲಿ ಕೆಮಿಕಲ್ ಅನ್ನ ಬಳಸದೆ ಈ ಎಣ್ಣೆಗಳನ್ನ ಎಲ್ಲವನ್ನ ತಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅಂತೂ ಪ್ರಾಬ್ಲಮ್ ಅಂತೂ ಖಂಡಿತವಾಗ್ಲೂ ಆಗ್ಲಿಕ್ಕಿಲ್ಲ. ಸಣ್ಣ ಬಾಟಲ್ ಇದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಕೂದಲು ಉದುರುವಿಕೆಗೆ ಇದು ಹಚ್ಚಿದಾಗ ಕೂದಲು ಬಂದಿರುವಂತ ಸಾಕಷ್ಟು ವ್ಯಕ್ತಿಗಳು ಇದ್ದಾರೆ. ಹಾಗೆಯೇ ಬೇರೆ ಇನ್ನೊಂದು ಎಣ್ಣೆ ಇದೆ, ಇದು ಸೋರಿಯಾಸಿಸ್. ಸೋರಿಯಾಸಿಸ್ ಪ್ರಾಬ್ಲಮ್ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ, ಸೋರಿಯಾಸಿಸ್ ಆ ಸಮಸ್ಯೆಗಳು ಎಷ್ಟಿದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಸೋರಿಯಾಸಿಸ್ಗೆ ಬೇಕಾಗಿರುವಂಥ ಔಷಧ ನೋಡಿ, ಇದು ಸೋರಿಯಾಸಿಸ್ ಆಯಿಲ್. ಸೊ ಇದು ಕಳಿಸ್ಕೊಟ್ಟಿದ್ದಾರೆ. ಈ ಸೋರಿಯಾಸಿಸ್ ಆಯಿಲ್ ಹೀಗಿದೆ. ಹಾಗೇನೆ ಮತ್ತೊಂದು ಪೌಡರ್ ಇದೆ, ಕೆಮ್ಮು, ಕಫ, ಕೋಲ್ಡ್, ವೀಸಿಂಗ್ ಅಂದ್ರೆ ಅಸ್ತಮ, ಇದೆಲ್ಲದಕ್ಕೂ ಕೂಡ ಈ ಮೆಡಿಸಿನ್ ಉಪಯೋಗ ಅಂತೆ. ಇದನ್ನು ಹೇಗೆ ಬಳಸಬೇಕು ಅಂತೆಲ್ಲ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕಿದ್ರೆ ಆ ಕಾಂಟ್ಯಾಕ್ಟ್ ನಂಬರ್ಗೆ ದಯವಿಟ್ಟು ಕರೆಯನ್ನು ಮಾಡಿ ಕೇಳಿ. ಹಾಗೆ ಉಳಿದಂತೆ ಕಿಡ್ನಿ ಸ್ಟೋನ್, ಹಾಗೆಯೇ ಉಳಿದಂಥ ಹಲವಾರು ಔಷಧಗಳಿಗೆಲ್ಲ ಕೊಡ್ತಾರೆ. ಎಲ್ಲವೂ ಕೂಡ ಅವರು ಕೊರಿಯರ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದು ಔಷಧಗಳು ನಿಮಗಿರುವಂಥ ಪ್ರಾಬ್ಲಮ್ಸ್ಗಳನ್ನು ಕೇಳಿ ಕೆಲವೊಂದು ಔಷಧಗಳಿಗೆ ಅವರ ಹತ್ರನೇ ಹೋಗಿ ಪಡ್ಕೊಳ್ಬೇಕಾಗುತ್ತೆ, ಎಲ್ಲವೂ ಕೊರಿಯರ್ ಮೂಲಕ ಆಗೋದಿಲ್ಲ. ಅಂಥದಕ್ಕೆ ಅವರನ್ನ ಮೀಟಾಗಿ ಔಷಧವನ್ನು ಪಡ್ಕೊಳ್ಳಿ. ಈ ಒಂದು ಪೌಡರ್ ಅಥವಾ ಒಂದು ನಾಟಿಔಷಧ ಕಾಣ್ತಾ ಇದೆ ನೋಡಿ, ಇದೇನು ಗೊತ್ತಾ?
ಲೇಡೀಸ್ಗೆ ಮುಟ್ಟಿನ ಹೊಟ್ಟೆ ನೋವಿಗೆ ಹಾಲಲ್ಲಿ ರುಬ್ಬಿ ಕುಡಿಯೋದಿದು. ಲೇಡೀಸ್ಗಳು ಮುಟ್ಟಿನ ಸಂದರ್ಭದಲ್ಲಿ ಆಗತಕ್ಕಂತಹ ಅತೀವವಾಗಿರುವ ಹೊಟ್ಟೆ ನೋವು ಇರ್ತದೆ ನೋಡಿ, ಅದಕ್ಕೆ ಈ ಒಂದು ಗಿಡದ ಯಾವುದೋ ಒಂದು ಗಿಡದ ಒಂದು ಬೇರುಗಳಿಲ್ಲಿದೆ. ಇದನ್ನ ಹೊಟ್ಟೆ ನೋವಿಗೆ ಹಾಲಿನಲ್ಲಿ ರುಬ್ಬಿ ಕುಡಿಬೇಕಂತೆ. ಇದು ಲೇಡೀಸ್ಗಳಿಗೆ ಮುಟ್ಟಿನ ಸಂದರ್ಭದಲ್ಲಿರುವಂತಹ ನೋವು ಸಂಪೂರ್ಣವಾಗಿ ಕಡಿಮೆ ಆಗ್ತದೆ ಅಂತ ಹೇಳುವಂಥದ್ದನ್ನ ಈ ಔಷಧದ ಮೂಲಕ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಇಷ್ಟೆಲ್ಲ ಹೇಳಿದ್ದೇನೆ, ನಿಮಗೆ ಇನ್ನಷ್ಟು ಏನಾದರೂ ಪ್ರಾಬ್ಲಮ್ಸ್ಗಳೆಲ್ಲ ನಿಮಗೆ ಇದೆ ಅಂತ ಹೇಳಿದ್ರೆ ನಾನು CONTACT NUMBER ಹಾಕಿರ್ತೇನೆ ನೋಡಿ, ಅದಕ್ಕೆ ನೀವು ಕರೆಯನ್ನ ಮಾಡಿ ನಿಮಗಿರುವಂಥ ಪ್ರಾಬ್ಲಮ್ಸ್ಗಳಿಗೆ ಅವರಲ್ಲಿ ಔಷಧ ಇದೆಯಾ ಅಂತ ಹೇಳೋದರ ಬಗ್ಗೆ ವಿಚಾರಿಸಿಕೊಳ್ಳಿ. ವಿಚಾರಿಸಿದ ನಂತರ ನೀವು ಖಂಡಿತವಾಗ್ಲೂ ಔಷಧವನ್ನ ಪಡ್ಕೊಳ್ಬಹುದು. ಒಂದು ಬಾರಿ ಭೇಟಿ ನೀಡಿ ಅಥವಾ ಉಪಯೋಗಿಸಿ ನೋಡಿ, ಕಡಿಮೆ ಆದರೆ ಮುಂದುವರಿಯಿರಿ. ಖಂಡಿತವಾಗ್ಲೂ ಇಷ್ಟರವರೆಗೆ ಅವರು ಕೊಟ್ಟಿರುವಂತಹ ಔಷಧದಿಂದ ಸಾಕಷ್ಟು ಮಂದಿ ಗುಣಮುಖರಾಗಿದ್ದಾರೆ. ಇದು ಕೂಡ ಅದಕ್ಕೆ ಬೇಕಾಗಿರುವಂತಹ ಪ್ರಾಡಕ್ಟ್ಗಳನ್ನ ನಿಮಗೆ ಇವತ್ತು ನನ್ನ ಮೂಲಕವಾಗಿ ನನಗೆ ಕಳುಹಿಸಿಕೊಟ್ಟು ನಿಮಗೆ ತೋರಿಸಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಏನೇ ಸಮಸ್ಯೆಗಳಿದ್ರು ಈ ಚಾಮುಂಡೇಶ್ವರಿ ಮಸಾಜ್ ಸೆಂಟರ್ ಇವರ ಒಂದು ಎಲ್ಲ ಆಯುರ್ವೇದಿಕ್ ಔಷಧವನ್ನು ಪಡ್ಕೊಳ್ಳೋದರ ಮೂಲಕ ಆರೋಗ್ಯ ಸಮಸ್ಯೆ ದೂರ ಆಗಿ ಎಲ್ಲರೂ ಕೂಡ ಗುಣಮುಖರಾಗಿ ಅಂತ ದೇವ್ರ ಜೊತೆ ಪ್ರಾರ್ಥನೆ ಮಾಡಿಕೊಳ್ತೀನಿ. ನಿಮ್ಮ ಜೊತೆ ಕೂಡ ಕೇಳ್ತೇನೆ. Thank you, ಮತ್ತೆ ಸಿಗೋಣ.